ಮಡಿಕೇರಿಯ ಕೆಳಗಿನ ಗೌಡ ಸಮಾಜದ ಬಳಿಯ ಶ್ರೀ ಬೊಳ್ಳಾರಮ್ಮನ ಸನ್ನಿಧಿಯಲ್ಲಿರುವ ಭದ್ರಕಾಳಿ ಭಗವತಿ ದೇವಸ್ಥಾನದ ವಾರ್ಷಿಕೋತ್ಸವ ಶ್ರದ್ಧಾಭಕ್ತಿಯಿಂದ ಜರುಗಿತು. ಮೇ 20ರ ಸೋಮವಾರದಿಂದಲೇ ಪೂಜಾ ಕಾರ್ಯಗಳು ಆರಂಭಗೊಂಡವು. 2 ದಿನಗಳ ಕಾಲ ವಿಶೇಷ ದೇವತಾ ಕೈಂಕರ್ಯಗಳು ನಡೆದಿದ್ದು, ಗಣಪತಿ ಪೂಜೆ, ಸ್ವಸ್ತಿ ಪುಣ್ಯಾಹವಾಚನ, ದೀಪ ನಮಸ್ಕಾರ, ಹೋಮ ಹವನಗಳು, ಫಲಪಂಚಾಮೃತ ಅಭಿಷೇಕ, ಕಲಶಾಭಿಷೇಕ ನಡೆದವು. ಅರ್ಚಕ ಉಲ್ಲಾಸ್ ಭಟ್ ನೇತೃತ್ವದಲ್ಲಿ ಪೂಜಾ ವಿಧಿವಿಧಾನಗಳು ನಡೆಯಿತು.
ಅವರಿಗೆ ಬೆಳಕು ಆಗಬೇಕಂತ ಉದ್ದೇಶದಿಂದ ದುರ್ಗಾ ದೀಪ ನಮಸ್ಕಾರ ಮಾಡಿ ದಿಕ್ಪಾಲಕ ಬಲಿಯನ್ನು ಹಾಕಿ ಪ್ರಾಂತಕಾಲದಲ್ಲಿ ನವಕ ಕಳಶ ಪ್ರತಿಷ್ಠಾಪನೆ ಮಾಡಿ ಏಕನಾರಿ ಅಷ್ಟಗವ್ಯಯುಕ್ತವಾದಂಥ ಗಣಪತಿ ಹಾಗೂ ದುರ್ಗಾ ಪ್ರೀತ್ಯರ್ಥವಾದಂಥ ಆ ಪಂಚದುರ್ಗಾ ಸೂಕ್ತದಿಂದ ವಿಶೇಷವಾಗಿ ಹೋಮ ಹವನಾದಿಗಳನ್ನು ಮಾಡಿ ವಿಶೇಷವಾದಂಥ ಬಲಿಪ್ರದಾನಗಳು ಹಾಗೂ ಸಾನ್ನಿಧ್ಯದಲ್ಲಿ ಬಿಂಬಕ್ಕೆ ಪರಮ ಚೈತನ್ಯ ಬರುವ ಸಲುವಾಗಿ ಫಲಪಂಚಾಮೃತ ಅಭಿಷೇಕ ಹಾಗೂ ಕಳಶಾಭಿಷೇಕ ಮಾಡಿ ವಿಶೇಷ ಪೂಜೆಯನ್ನು ಮಾಡಿದ್ದೇವೆ. ಇದು ವಾರ್ಷಿಕ ಒಂದು ಮಾಡುವಂಥ ವಾಡಿಕೆ ಪ್ರಕಾರವಾಗಿ ಇವತ್ತು ನಾವು ಮಾಡಿ ಅವಳ ಚರಣಕವಿಂದಕ್ಕೆ ಅರ್ಪಿಸಿದ್ದೇವೆ. ಇದರಿಂದ ಇಲ್ಲಿ ನಂಬಿಕೊಂಡಂಥ ಎಲ್ಲರ ಭಕ್ತರಿಗೂ ಉತ್ತರೋತ್ತರ ಅಭಿವೃದ್ಧಿ ಆಗಬೇಕು, ಇಲ್ಲಿಯ ಸಾನ್ನಿಧ್ಯ ವೃದ್ಧಿ ಆಗಬೇಕು, ಹಾಗೂ ವಿಶೇಷವಾಗಿ ಕಲಿಯುಗದಲ್ಲಿ ದುರ್ಗಾ ಕಲೋ ವಿನಾಯಕ ಅಂತ ಹೇಳಿದ್ದಾರೆ. ದುರ್ಗೆಯನ್ನು ಯಾರು ನಂಬಿದ್ದಾರೆ ಅವರು ಕಾಪಾಡ್ತಾಳಂತೆ. ತಾಯಿಯಾಗಿ ಅವಳು ಸಲಹಬೇಕು. ನಿಮ್ಮ ಯಾರು ನಂಬಿ ಏನೇ ಕಷ್ಟಗಳಿದ್ದರೂ ಅವಳ ಚರಣಾರವಿಂದಕ್ಕೆ ನಾವು ಬಂದು ಪ್ರಾರ್ಥಿಸಿದಾಗ ತಾಯಿ ಮಕ್ಕಳನ್ನು ಹೇಗೆ ಸಲಹಿಸ್ತಾಳೆ ಅದೇ ರೀತಿ ಸಲ್ಲಿಸಬೇಕಂತ ಪುನಃ ಪುನಃ ಅವಳಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಪ್ರಸನ್ನ ಪೂಜೆಯನ್ನು ಮಾಡಿ ಎಲ್ಲರ ಭಕ್ತರಿಗೆ ಉತ್ತರೋತ್ತರ ಅಭಿವೃದ್ಧಿ ಆಗಬೇಕಂತ ಪ್ರಾರ್ಥಿಸಿದ್ದೇವೆ. ಆಮೇಲೆ ಇಲ್ಲಿ ಮಹಾ ಅನ್ನ ಸಂತರ್ಪಣೆ ಸಹ ಇರುತ್ತದೆ. ಸಮಸ್ತ ಭಕ್ತರು ಅವರ ಕೈಲಾದಷ್ಟು ತನು ಮನ ಧನದಿಂದ ಕೊಟ್ಟು ಆ ಭಗವತಿಯ ಕೃತಜ್ಞೆ ಪಾತ್ರರಾಗಿದ್ದಾಳೆ.
ಹಲವು ವರ್ಷಗಳ ಹಿಂದೆ ತನ್ಯಾ ಮೇಸ್ತ್ರಿ ಎಂಬವರು ಭದ್ರಕಾಳಿ ಭಗವತಿ ದೇವರ ಪೂಜೆ ಆರಂಭಿಸಿದ್ದು, ಅವರ ಕಾಲಾನಂತರ ಪುತ್ರ ರವಿ ಕ್ಷೇತ್ರದ ಪುರೋಹಿತರಾಗಿ ದೇವಸ್ಥಾನವನ್ನು ಮುನ್ನಡೆಸುತ್ತಿದ್ದಾರೆ.
ಒಂದು 15-20 ವರ್ಷ ಪೂಜೆ ನಿಂತೋಯ್ತು. ಇಲ್ಲಿ ಭಾರಿ ದುರಾಂತಗಳು ತುಂಬ ನಡೀತು. ಆನಂತರ ನಾನು ಮತ್ತು ಈ ದೇವಸ್ಥಾನ ಮುಂದುವರಿಸಲಿಕ್ಕೆ ಬಂದೆ. ಇಲ್ಲಿ ತುಂಬ ಅನುಕೂಲ ಆಗಿದೆ. ಎಲ್ಲರಿಗೂ ಒಳ್ಳೆ ರೀತಿಯಲ್ಲಿ ದೇವರು ಆಶೀರ್ವಾದ ಕೊಟ್ಟಿದ್ದಾರೆ. ತುಂಬ ಭಕ್ತರು ಬಂದು ಸೇವೆಯನ್ನು ಮಾಡಿಕೊಂಡು ಹೋಗ್ತಿದ್ದಾರೆ. ಸಣ್ಣ ದೇವಸ್ಥಾನ, ಇತಿಹಾಸ ಎಲ್ಲರಿಗೆ ಮೆಚ್ಚುಗೆ ಆದ ದೇವಸ್ಥಾನ ಇದು. ಬೋಲಾರಿಂದ ತಂದು ಸ್ಥಾಪನೆ ಮಾಡಿದ್ದು ನಮ್ಮ ಹಿರಿಯವರು. ಹಾಗೆ ಬೋಲಾರ ದೇವ ಮಾರಿಯಮ್ಮ ಭದ್ರಕಾಳಿ ಅಂತ ಹೆಸರು.
ಬೋಳಾರಮ್ಮ ದೇವಿಯ ಸ್ಥಾನದಿಂದ ತಂದು ಪ್ರತಿಷ್ಠಾಪಿಸಲಾದ ಈ ಬೋಳಾರಮ್ಮ ದೇವಿ ಶ್ರೀ ಭಗವತಿ ದುರ್ಗಮ್ಮ ದೇವಿಯ ದೇವಸ್ಥಾನ ನಾನು ಸಣ್ಣ ಮಗು ಇರುವಾಗನೇ ನಾವು ನೋಡ್ಕೊಂಡು ಬಂದದ್ದು. ಆಗ ಮಾನ್ಯ ಶ್ರೀ ತನಿಯ ಮೇಸ್ತ್ರಿಯವರು ಇಲ್ಲಿ ಪೂಜೆ ನಡೆಸ್ಕೊಂಡು ಸ್ವಲ್ಪ ಕ್ಷೇತ್ರದ ನಮ್ಮ ಏರಿಯಾದ ಜನರಿಗೆ ಆಗುವ ಕಷ್ಟ ಸುಖಗಳಿಗೆ ಸ್ಪಂದಿಸ್ಕೊಂಡು ಏನೋ ಪೂಜೆ ಮಾಡಿ ಕೊಡ್ತಾಯಿದ್ರು. ಅವತ್ತಿಂದನೇ, ಆ ದಿನದಿಂದನೇ ಎಲ್ಲರಿಗೂ ಈ ಕ್ಷೇತ್ರದ ಮೇಲೆ ಒಂದು ಭಕ್ತಿ, ಒಂದು ಶಕ್ತಿ ಇದೆ ಅಂತ ಹೇಳೋ ಒಂದು ನಂಬಿಕೆ ಇತ್ತು. ಅದು ಅವರ ಒಂದು ಅಕಾಲಿಕ ಮರಣದ ನಂತರ ಸ್ವಲ್ಪ ಸಮಯದವರೆಗೆ ನಿಂತು ಹೋಗಿತ್ತು. ದೇವಸ್ಥಾನವು ಸಹ ಸ್ವಲ್ಪ ಸಮಯದವರೆಗೆ ಶಿಥಿಲಗೊಂಡಿದ್ದು ಬೀಳುವ ಹಂತದಲ್ಲಿರುವ ಸಂದರ್ಭದಲ್ಲಿ ಬಹುಶಃ ನಗರಸಭೆಯ ಅವರ ಸದಸ್ಯನಾಗಿ ನಮಗೇನೋ ಒಂದು ಅನುದಾನ ಬಂದ ಇದರಲ್ಲಿ ಒಂದು ದೇವಸ್ಥಾನದ ಒಂದು ಸಣ್ಣ ಮೊತ್ತದಲ್ಲಿ ನಾವು ಇದನ್ನು ನವೀಕರಣಗೊಳಿಸಿದ್ವು. ಆದರೆ ಮುಂದಕ್ಕೆ ಶ್ರೀ ರವಿ ಸ್ವಾಮಿ ಅವರು ಇದರ ಮುಂದಾಳತ್ವ ವಹಿಸಿಕೊಂಡ ನಂತರ ತುಂಬ ಅಂದರೆ ತುಂಬ ಅಭಿವೃದ್ಧಿ ಕಂಡಿದೆ. ನಿತ್ಯ ಪೂಜೆ, ಬಹುಶಃ ಸಮಯಕ್ಕೆ ತಕ್ಕಂತೆ ಹೋಮ ಹವನ ನಡೆಸ್ಕೊಂಡು ಇದರ ಶಕ್ತಿ ಇನ್ನೂ ಇಮ್ಮಡಿಯಾಗಿದೆ. ಬಹುಶಃ ಈ ಕ್ಷೇತ್ರ, ಈ ಏರಿಯಾಕ್ಕೆ, ನಮ್ಮ ಈ ಮ್ಯಾನ್ಸ್ ಕಾಂಪೌಂಡ್ ಸುತ್ತಮುತ್ತಲ ಏರಿಯಾಕ್ಕೆ ಇದೊಂದೇ ದೇವಸ್ಥಾನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇದರ ಶಕ್ತಿ ಅಪಾರ ಆಗಿದೆ. ನಂಬಿದ ಜನರಿಗೆ ಇಂಬು ಕೊಡುವ ದೇವಿ ಇದು.
ಭದ್ರಕಾಳಿ ಭಗವತಿ ದೇವರ ವಾರ್ಷಿಕ ಉತ್ಸವದಲ್ಲಿ ಸ್ಥಳೀಯರು ಸೇರಿದಂತೆ ಸುತ್ತಮುತ್ತಲ ಭಾಗದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರು.